ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ ಮೂವತ್ತನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳಾದ refrigerator, washing machine, L E D T V ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ನಮ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಅಕ್ಟೋಬರ್ ನಾಲ್ಕರಿಂದ ಆರನೇ ತಾರೀಕಿನವರೆಗೆ ನಮ್ಮ ಕರಪತ್ರದೊಂದಿಗೆ ಬರುವ ಗ್ರಾಹಕರಿಗೆ ಏನು ಖರೀದಿ ಮಾಡದೇ ಇದ್ದರೂ ಸಹ ಒಂದು ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ದಸರಾ ದೀಪಾವಳಿ ಪ್ರಯುಕ್ತ ಐದು ಸಾವಿರ ರು ಮೇಲ್ಪಟ್ಟು ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್ ನೀಡುತ್ತಿದ್ದೇವೆ. ಲಕ್ಕಿ ಡ್ರಾನಲ್ಲಿ ನೂರೈವತ್ತು ಬಹುಮಾನಗಳನ್ನು ಗೆಲ್ಲುವ ಅವಕಾಶವಿದೆ. ಲಕ್ಕಿ ಡ್ರಾನಲ್ಲಿ L E D T V, refrigerator, washing machine, mixer grinder, induction stove, gas stove, cooker, kettle, iron box, chopper, tawa, wall clock ಮುಂತಾದ ವಸ್ತುಗಳನ್ನು ಗೆಲ್ಲುವ ಅವಕಾಶವಿದೆ. ಇಪ್ಪತ್ತು ಸಾವಿರ ಮೇಲ್ಪಟ್ಟು ಖರೀದಿ ಮಾಡಿದವರಿಗೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಮುಖಬೆಲೆಯ ವಿಐಪಿ ಟ್ರಾಲಿಯನ್ನು ಕೇವಲ ಸಾವಿರದ ಐನೂರ ತೊಂಬತ್ತು ರುಗೆ ನೀಡುತ್ತಿದ್ದೇವೆ. ಇಂದೇ ಭೇಟಿ ಕೊಡಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಟಿವಿಎಸ್ ಫೈನಾನ್ಸ್, ಐಡಿಎಫ್ಸಿ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ಸುಲಭ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇಂದೇ ಭೇಟಿ ಕೊಡಿ. Great India electronics, Gajanana circle, Chintamani.
Lorry ಹಣ ಪಾವತಿ ಮಾಡದೆ ಲಾರಿ ಮಾಲೀಕನಿಗೆ ಮೋಸ ಮಾಡಿದ ಖರೀದಿದಾರ, ನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ತಮಿಳುನಾಡಿನ ನಿವಾಸಿಯೊಬ್ಬ ನೆರೆಯ ಆಂಧ್ರಪ್ರದೇಶದ ಲಾರಿಯೊಂದನ್ನು ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯ ಬಳಿ ಖರೀದಿ ಮಾಡಿಕೊಂಡು ಮುಂಗಡ ಹಣವನ್ನು ಪಾವತಿ ಮಾಡಿದ ಖರೀದಿದಾರ ಉಳಿದ ಹಣ ಪಾವತಿ ಮಾಡುವುದಾಗಿ ಲಾರಿ ಪಡೆದುಕೊಂಡು ಹೋದವರು ಬಾಕಿ ಹಣ ಪಾವತಿ ಮಾಡದೆ ಲಾರಿಯನ್ನು ವಾಪಸ್ ಕೊಡದೆ ವಂಚನೆ ಮಾಡಿರುವ ಘಟನೆ ನಡೆದಿದ್ದು, ಈ ಬಗ್ಗೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೆರೆಯ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಪೀಲೇರು ಸಮೀಪದ ಸದಂನ ಮೂವತ್ತೈದು ವರ್ಷದ ಕೆ ಸುರೇಶ್ ಎಂಬಾತ ನಗರ ಠಾಣೆಗೆ ದೂರು ನೀಡಿ, ಕಳೆದ ಆರು ತಿಂಗಳ ಹಿಂದೆ ಚಿತ್ತೂರು ಜಿಲ್ಲೆಯ ಚಿನಕಂಪಲ್ಲಿ ಗ್ರಾಮದ ನಿವಾಸಿಯಾದ ಸುರೇಂದ್ರ ಬಾಬು ಅವರಿಂದ ಹನ್ನೆರಡು ಚಕ್ರದ ಲಾರಿಯನ್ನು ಖರೀದಿ ಮಾಡಿಕೊಂಡು ತನ್ನ ಸ್ವಂತ ಕೆಲಸಗಳಿಗೆ ಬಳಸಿಕೊಳ್ಳುತ್ತಿರುತ್ತೇನೆ. ಹಣದ ಕೊರತೆ ಆಗಿದ್ದರಿಂದ ನನ್ನ ಲಾರಿಯನ್ನು ನಮ್ಮ ಮಾವನವರಾದ ಚಿಂತಾಮಣಿ ನಗರದ ತಪತೇಶ್ವರ ಕಾಲೋನಿ ನಿವಾಸಿ ನಾಗರಾಜರವರ ಮಧ್ಯಸ್ಥಿಕೆಯಲ್ಲಿ ನನ್ನ ಬಾಬತ್ತು ಲಾರಿಯನ್ನು ತಮಿಳುನಾಡಿನ ಕೃಷ್ಣಗಿರಿ ಅತ್ತಿ ಮುಗ್ಧಂನ ನಿವಾಸಿ ಸೋಮಶೇಖರ್ ಅವರಿಗೆ ಇಪ್ಪತ್ತೊಂದು ಲಕ್ಷ ಐವತ್ತು ಸಾವಿರಗಳಿಗೆ ಚಿಂತಾಮಣಿ ನಗರದ ಎ ಪಿ ಎಂ ಸಿ ಮಾರುಕಟ್ಟೆ ಬಳಿ ಮಾರಾಟ ಮಾಡಿ ಮೂರು ಲಕ್ಷ ಮೂವತ್ತು ಸಾವಿರಗಳ ಹಣವನ್ನು ನಾನು ಕ್ಯಾಶ್ ಪಡೆದುಕೊಂಡು ಉಳಿದ ಹಣವನ್ನು ಫೈನಾನ್ಸ್ನಲ್ಲಿ ನನ್ನ ಹೆಸರಿಗೆ ಮಾಡಿಸಿಕೊಂಡು ಮುಂದಿನ ಕಂತುಗಳನ್ನು ನಾನೇ ಪಾವತಿ ಮಾಡುತ್ತೇನೆಂದು ನನ್ನ ಬಳಿ ಸೋಮಶೇಖರ್ ಲಾರಿಯನ್ನು ತೆಗೆದುಕೊಂಡು ಹೋಗಿರುತ್ತಾರೆ. ಅಂದಿನಿಂದ ಇಂದಿನವರೆಗೂ ಸಹ ಯಾವುದೇ ಫೈನಾನ್ಸ್ ಕಂತುಗಳನ್ನು ಕಟ್ಟದೆ ಹಾಗೂ ಲಾರಿಯನ್ನು ವಾಪಸ್ ಕೊಡದೆ ನನಗೆ ಮೋಸ ಮಾಡುತ್ತಾನೆ ಎಂದು ನೀಡಿರುವ ದೂರಿನ ಮೇಲೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.